ಕೆಲವು ಕಡೆ ಇದು ಎಷ್ಟೊಂದು ಜನಪ್ರಿಯ ಔಷಧೀಯ ಸಸ್ಯ ಅಂದರೆ, ಉದಾಹರಣೆಗೆ ಕೊಡಗಿನಲ್ಲಿ ಪ್ರತಿಯೊಬ್ಬರ ಮನೆ ಮುಂದೆ ಕೂಡ ಈ ನಾಗದಾಳಿ ಸಸ್ಯವನ್ನು ಬೆಳೆಸಿರ್ತಾರೆ. ಯಾಕೆಂದರೆ ಇದು ಅಷ್ಟೊಂದು ಮಹತ್ವದ ಮನೆಮದ್ದಿನ ಗಿಡ. ಬಹಳಷ್ಟು ಕಡೆ ನಾಗದಾಳಿ ಗಿಡ ಅಂತಲೇ ಕರೆಯುವ ಈ ಸಸ್ಯವನ್ನು ನಮ್ಮ Tumkur ಕಡೆ ಮಳೆಕಾಳಿನ ಗಿಡ ಅಂತ ಕರೀತಾರೆ. ಇನ್ನು ಕೆಲವು ಕಡೆ ನರ್ವೀಸ, ಸನ್ನಿ ಸೊಪ್ಪು, ಆವ್ತಡೆ ಗಿಡ, ವಾಗ್ದಾಳಿಗೆ ಗಿಡ ಅಂತ ಕರೀತಾರೆ. ಸಂಸ್ಕೃತದಲ್ಲಿ ಇದನ್ನು ಸದಾಪ ಅಂತ ಕರೀತಾರೆ. ಇಂಗ್ಲೀಷ್ನಲ್ಲಿ ಇದು ರೂ ಅಂತ ಹೇಳಿ ಕರೀತಾರೆ. ಇದರ ಸಸ್ಯಶಾಸ್ತ್ರೀಯ ಹೆಸರು ರೂಟಾ ಚೆಲೆಪೆನ್ನಿಸ್ ಅಂತ. ಇದರ ಸಸ್ಯಶಾಸ್ತ್ರೀಯ ಕುಟುಂಬ ರೂಟೇಸಿ. ಇದರ ಮೂಲ ಗ್ರೀಸು. ಎಲ್ಲ ಋತುವಿನಲ್ಲೂ ಕೂಡ ಹೂ ಬಿಡುವ ಇದು ಬಹಳ ದೀರ್ಘಕಾಲದಿಂದ, ಅಂದರೆ ಪ್ರಾಚೀನ ಕಾಲದಿಂದಲೂ ಕೂಡ ಒಂದು ಔಷಧೀಯ ಸ ಗಿಡಮೂಲಿಕೆಯಾಗಿ ಬಳಕೆಯಲ್ಲಿದೆ. ಈ ನಾಗದಾಳಿ ಗಿಡವನ್ನು ಸಾಮಾನ್ಯವಾಗಿ ರೈತರು ತಮ್ಮ ಹೊಲಗಳಲ್ಲಿ, ತೋಟಗಳಲ್ಲಿ ಬೆಳೆಸಿರ್ತಾರೆ. ಹಾಗೆ ಆಧ್ಯಾತ್ಮಿಕ ಸ್ಥಳಗಳಾದಂತಹ ದೇವಸ್ಥಾನಗಳಲ್ಲಿ ಮತ್ತು ಆಶ್ರಮಗಳ ಮುಂದೆ ಕೂಡ ಬೆಳೆಸಿರ್ತಾರೆ. ಹಾಗೆ ಉದ್ಯಾನವನಗಳಲ್ಲಿ ಕೂಡ ಬೆಳೆಸಿರ್ತಾರೆ. ಇದೆಲ್ಲಕ್ಕಿಂತ ಮುಖ್ಯವಾಗಿ ಅನೇಕ ಜನ ತಮ್ಮ ಮನೆಯ ಮುಂದೆ ಈ ನಾಗದಾಳಿ ಗಿಡವನ್ನು ಬೆಳೆಸಿರ್ತಾರೆ. ಯಾಕೆ ಬೆಳೆಸಿರ್ತಾರಪ್ಪ ಅಂದರೆ, ಈ ಗಿಡದ ಎಲೆಗೆ ಒಂದು ರೀತಿಯ ಕಟು ವಾಸನೆ ಇರ್ತದೆ. ಈ ವಾಸನೆಗೆ ಆ ನಾಗರ ಹಾವು ಸೇರಿದಂತೆ ವಿಷಜಂತುಗಳು ಈ ಗಿಡದ ಹತ್ತಿರನೂ ಸುಳಿಯೋದಿಲ್ಲ. ಅಂದರೆ ವಿಷಜಂತುಗಳು ನಮ್ಮ ಮನೆ ಅಂಗಳಕ್ಕೆ, ನಮ್ಮ ತೋಟಕ್ಕೆ ಬರ ಬರದ ರೀತಿ ಇರಲಿ ಅನ್ನೋ ಕಾರಣಕ್ಕೆ ಈ ನಾಗದಾಳಿ ಗಿಡವನ್ನು ಬೆಳೆಸಿರ್ತಾರೆ. ಈ ನಾಗದಾಳಿ ಗಿಡ ವಿಷಜಂತುಗಳ ನಿವಾರಕ ಗುಣದ ಜೊತೆಗೆ ಕೀಟ ನಿವಾರಕ ಗುಣವನ್ನು ಹೊಂದಿದೆ. ಅಂದರೆ ಈ ಗಿಡ ಇದ್ದ ಕಡೆ ಯಾವ ಕೀಟಗಳು ಕೂಡ ಸುಳಿಯೋದಿಲ್ಲ. ಹೀಗೆ ಕೀಟ ನಿವಾರಕ, ವಿಷಜಂತುಗಳ ನಿವಾರಕ ಗುಣದ ಜೊತೆಗೆ ಈ ನಾಗದಾಳಿ ಗಿಡ ಒಂದು ಶಕ್ತಿಯುತವಾದಂತಹ ಔಷಧೀಯ ಸಸ್ಯವಾಗಿದೆ. ಅದರಲ್ಲಿಯೂ ಇಸ್ಬು, ನೆಗಡಿ, ಜ್ವರ, ಪಾರ್ಶ್ವವಾಯು ಸೇರಿದಂತೆ ಅನೇಕ ಕಾಯಿಲೆಗಳಿಗೆ ಇದರಿಂದ ಔಷಧಿಯನ್ನು ತಯಾರಿಸಿ ಕೊಡಲಾಗ್ತದೆ. ಅದರಲ್ಲಿಯೂ ಚಿಕ್ಕ ಮಕ್ಕಳು ಮತ್ತು ಬಾಣಂತಿಯರಿಗೆ ಇದೊಂದು ಒಳ್ಳೆಯ ಮನೆಮದ್ದಿನ ಸಸ್ಯ ಆಗಿದೆ. ಯಾರಿಗಾದರೂ ಈ ಕೆಟ್ಟ ಗಾಳಿಯ ಸೋಂಕು ತಗುಲಿ ತಲೆ ಸುತ್ತು ಬಂದು ವಾಂತಿಯೆಲ್ಲ ಆಗಿ ತುಂಬ ತೊಂದರೆ ಆದಾಗ ಇದರ ಸೊಪ್ಪು ಮತ್ತು ಬೆಳ್ಳುಳ್ಳಿಯನ್ನು ಒಟ್ಟಿಗೆ ಅರೆದು ಅದರ ರಸ ಹಿಂಡಿ ಆ ರಸವನ್ನು ಸ್ವಲ್ಪ ಕುಡಿಸಿ ಇನ್ನಷ್ಟು ರಸ ಇದ್ದರೆ ಅದನ್ನು ಮೈಗೆಲ್ಲ ಸವರಿದರೆ ಬೇಗ ಗುಣಮುಖರಾಗ್ತಾರೆ. ಮಕ್ಕಳಿಗೆ ಶೀತ, ನೆಗಡಿ, ಕೆಮ್ಮು ಆದಾಗ ಇದರ ಎಲೆಯ ರಸವನ್ನು ತುಳಸಿ ಸೊಪ್ಪಿನ ರಸದೊಂದಿಗೆ ಬೆರೆಸಿ ಜೇನುತುಪ್ಪದೊಂದಿಗೆ ನಾಲಿಗೆಗೆ ನೆಕ್ಕಿಸ್ತಾರೆ. ಹಾಗೆ ಬಾಣಂತಿಯರಿಗೆ ಶೀತ ನೆಗಡಿ ಆದರೆ ಈ ಸೊಪ್ಪನ್ನು ಚೆನ್ನಾಗಿ ಅರೆದು ಸ್ವಲ್ಪ ಉಪ್ಪು ಸೇರಿಸಿ ಗುಳಿಗೆ ಮಾಡಿ ಕೊಡ್ತಾರೆ. ಹಾಗಂತ ಈ ನಾಗದಾಳಿ ಸೊಪ್ಪು ಕೇವಲ ಮಕ್ಕಳು ಮತ್ತು ಬಾಣಂತಿಯರಿಗೆ ಸೀಮಿತ ಇದರ ಔಷಧಿ ಅಂದ್ಕೋಬಾರ್ದು. ಇದು ದೊಡ್ಡವ್ರಿಗೆ ಕೂಡ, ಅಂದರೆ ದೊಡ್ಡವರಿಗೆ ನೆಗಡಿ ಕೆಮ್ಮು ಆದಾಗ ಇದರ ಸೊಪ್ಪಿನ ರಸವನ್ನು ಎರಡು ಹನಿಯಷ್ಟು ಅರ್ಧ ಚಮಚ ಜೇನುತುಪ್ಪದೊಂದಿಗೆ ಮಿಶ್ರಣ ಮಾಡಿ ದಿನಕ್ಕೆ ಮೂರು ಹೊತ್ತು ಸೇವಿಸ್ತಾ ಬಂದರೆ ಭಾಳ ಬೇಗ ಕೆಮ್ಮು, ನೆಗಡಿ, ಜ್ವರ ನಿವಾರಣೆ ಆಗ್ತದೆ. ಕೆಲವೊಂದು ಕಾರಣಗಳಿಗೆ ಕೆಲವೊಬ್ಬರ ತಲೆಯ ಒಂದು ಭಾಗದಲ್ಲಿ ಕೂದಲು ಉದುರಿ ಹೋಗಿರ್ತವೆ. ಅಂತಹ ಭಾಗಕ್ಕೆ ಈ ನಾಗದಾಳಿ ಸೊಪ್ಪಿನ ರಸವನ್ನು ನಿತ್ಯ ಹಚ್ಚುತ್ತಾ ಬಂದರೆ ಅಲ್ಲಿ ಕೂದಲು ಮೊದಲಿನಂತೆ ಬೆಳೀತದೆ. ಆದರೆ ಎಲ್ಲಿ ಈ ಸೊಪ್ಪಿನ ರಸವನ್ನು ಹಚ್ತೀವಲ್ಲ ಕೆಲವರಿಗಿದು ಅಲರ್ಜಿ ಉಂಟು ಮಾಡ್ತದೆ. ಆದ್ದರಿಂದ ಹಚ್ಚಬೇಕಾದ್ರೆ ಅಥವಾ ಹಣೆಗಾಗಲಿ ತಲೆ ಕೂದಲಿ ತಲೆ ಕೂದಲು ಉದುರಿದ ಭಾಗಕ್ಕಾಗಲಿ ಹಚ್ಚಬೇಕಾದ್ರೆ ಕೊಬ್ಬರಿ ಎಣ್ಣೆಯನ್ನು ಮಿಶ್ರಣ ಮಾಡ್ಕೊಂಡು ಹಚ್ಚಬೇಕು. ಆಗಲೂ ಕೂಡ ಏನಾದ್ರು ಅಲರ್ಜಿ ಉಂಟಾದರೆ ಇದನ್ನು ಲೇಪಿಸಲೇಬಾರ್ದು. ಆಯುರ್ವೇದ ಮತ್ತು ಸಾಂಪ್ರದಾಯಿಕ ಔಷಧಿ ಪದ್ಧತಿನಲ್ಲಿ ಪ್ರಮುಖ ಔಷಧೀಯ ಸಸ್ಯವಾಗಿರುವ ಈ ನಾಗದಾಳಿ ಗಿಡವನ್ನು ಮನೆಯ ಮುಂದೆ ಬೆಳೆಸುವುದು ಅಥವಾ ಹೊಲಗಳಲ್ಲಿ ಬೆಳೆಸೋದು ಬಹಳ ಸುಲಭ. ಅಂದರೆ ಇದರ ನಿರ್ವಹಣೆಗೆ ಹೆಚ್ಚೇನೂ ಬೇಕಾಗೋದಿಲ್ಲ, ಹೆಚ್ಚು ನೀರನ್ನು ಕೂಡ ಬಯಸೋದಿಲ್ಲ. ಹೀಗಾಗಿ ಎಲ್ಲರೂ ಕೂಡ ತಮ್ಮ ಮನೆ ಮುಂದೆ ಬಳಸ್ಬೋದು, ಮನೆ ಮದ್ದನ್ನಾಗಿ ಬಳಸ್ಕೊಳ್ಬೋದು ಅಂತೇಳಿ ಹೇಳ್ಬೋದಾಗಿದೆ. ಪ್ರಸಿದ್ಧ ಔಷಧೀಯ ಕಂಪ್ನಿಯಾದಂತಹ ಹಿಮಾಲಯ ಡ್ರಗ್ಸ್ ಕಂಪ್ನಿ ಕೂಡ ಇದರ ಸೊಪ್ಪಿನ ಗುಳಿಗೆಯನ್ನು ತಯಾರಿಸಿ ಮಾರಾಟ ಮಾಡ್ತದೆ ಅಂತೇಳಿ ತಿಳಿದು ಬಂದಿದೆ. ಈ ನಾಗದಾಳಿ ಗಿಡದ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆ ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರು ಕೂಡ ನೋಡಲಿ. ಎಲ್ರಿಗೂ ನಮಸ್ತೆ.